ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗಣೇಶ ಚತುರ್ಥಿಯ ಹಬ್ಬದ ಶುಭಾಶಯಗಳು ತಿಳಿಸೋಣ. ತಮಗೆಲ್ಲರಿಗೂ ಕೂಡ ವಿಘ್ನ ವಿನಾಶಕನಾಗಿರ್ತಕ್ಕಂಥ ಮಹಾಗಣಪತಿ ಗಣಾಧ್ಯಕ್ಷ ತಮ್ಮೆಲ್ಲ ವಿಘ್ನಗಳನ್ನು ನಾಶ ಮಾಡಿ ತಮ್ಮ ತಮ್ಮ ಕರ್ಮಾನುಸಾರವಾಗಿ ತಮಗೆ ಶುಭ ಫಲಗಳನ್ನು ಕೊಡಲಿ ಅಂತ ಗಣೇಶನನ್ನು ಬೇಡ್ಕೊಳ್ಳೋಣ. ಸ್ನೇಹಿತರೆ, ಪ್ರತಿಯೊಂದು ಹಬ್ಬಗಳು ತಿಥಿ ಆಧಾರದ ಮೇಲೆ ಬರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಕೆಲವೊಬ್ಬರಲ್ಲಿ ಕನ್ಫ್ಯೂಷನ್ ಇದೆ, ಯಾವ ದಿನ ಗಣೇಶ ಪ್ರತಿಷ್ಠಾಪನೆ ಮಾಡಬೇಕಾಗ್ತದೆ, ಯಾವ ಸಮಯ, ಎರಡು ದಿವಸ ಬೇಕಾದರೂ ಪ್ರತಿಷ್ಠಾಪನೆ ಮಾಡ್ಕೊಳ್ತಕ್ಕಂಥದ್ದು ನಾವು ನೋಡ್ಬೋದು. ಶುಕ್ರವಾರ ಮೂರು ಗಂಟೆಯಿಂದ ತ್ರಿ ಚತುರ್ಥಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ರವಾರ ಕೂಡ ಗೌರಿ ಗೌರಿಯ ಹಬ್ಬ ಜೊತೆಗೆ ತೃತೀಯ ತಿಥಿ ಮೂರು ಗಂಟೆಗೆ ಕ್ಲೋಸ್ ಆಗುತ್ತೆ. ಚತುರ್ಥಿ ಪ್ರಾರಂಭ ಮೂರು ಗಂಟೆಯಿಂದ ಪ್ರಾರಂಭವಾಗಿ ಶನಿವಾರ ಐದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ ಚತುರ್ಥಿ ಇರುತ್ತೆ. ಶುಕ್ರವಾರ ಪ್ರತಿಷ್ಠಾಪನೆ ಮಾಡ್ಕೊಳ್ತಕ್ಕಂಥವ್ರು ಖಂಡಿತ ಮಾಡ್ಕೋಬಹುದು, ಆ ಸಮಯವನ್ನು ಹೇಳ್ತೇನೆ. ಹಾಗೆ ಶನಿವಾರ ಪ್ರತಿಷ್ಠಾಪನೆ ಮಾಡ್ಕೊಳ್ತಕ್ಕಂಥವ್ರು ಶನಿವಾರ ಪ್ರತಿಷ್ಠಾಪನೆಯನ್ನು ಮಾಡ್ಕೋಬಹುದು. ಆಧ್ಯಾತ್ಮಿಕವಾದಂಥ ನೆಲೆಗಟ್ಟನ್ನು ನಾನು ಹೇಳಲಿಕ್ಕಿಲ್ಲ, ಯಾಕೆಂದರೆ ಎಲ್ಲರಿಗೂ ಗೊತ್ತು ಗಣೇಶನ ಪ್ರತೀತಿ ಹೇಗೆ, ಗಣೇಶ ಹೇಗೆ ಬಂದ, ಹೇಗೆ ಆಚರಣೆ ಮಾಡಬೇಕು, ಪ್ರಾ ನಾಡಹಬ್ಬ ಹಬ್ಬವಾಗಿ ಹೇಗೆ ಶಿವಾಜಿ ಇದನ್ನು ಆಚರಣೆಗೆ ತಂದರು, ಇವೆಲ್ಲ ವಿಚಾರ ನಮಗೆ ಗೊತ್ತಿರ್ತಕ್ಕಂಥದ್ದು. ಭಾಳ ಸರಳವಾಗಿ ನಿಮಗೆ ಗಣೇಶ ಪ್ರತಿಷ್ಠಾಪನೆ ಸಮಯ, ಗಣೇಶನನ್ನು ಹೇಗೆ ಆರಾಧನೆ ಮಾಡಬೇಕು, ಯಾವ ಮಂತ್ರಗಳಿಂದ ಆರಾಧನೆ ಮಾಡಿದ್ರೆ ನಮ್ಮ ಸರ್ವ ಸಂಕಷ್ಟಗಳು ಸರ್ವ ವಿಘ್ನಗಳು ನಿವಾರಣೆ ಆಗತಕ್ಕಂಥದ್ದು ಭಾಳ ವಿಶೇಷತೆಯನ್ನು ಕೊಡುತ್ತೆ. ಹೇಗೆ ಗಣೇಶ ಎಲ್ಲ ವಿಘ್ನಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ಅತ್ಯಂತ ಸುಲಭದ ಕಾಲ, ಯಾಕೆಂದರೆ ಪ್ರತಿಯೊಂದು ಮಾಹಿತಿ ಕೊಡ್ತಕ್ಕಂಥದ್ದು ಸ್ವಾಭಾವಿಕವಾಗಿ ಕಾಲ ಇರ್ತಕ್ಕಂಥದ್ರಿಂದ ಖಂಡಿತ ಈ ಒಂದು ದಿನ, ಯಾಕೆಂದರೆ ನೋಡಿ ನಾವು ಹೇಳ್ತಕ್ಕಂಥ ಒಂದು ಮಾಹಿತಿ ಹೇಳ್ತೀವಿ, ಒಂದು ದಿನ ನಮಗೆ ಅತ್ಯಂತ ಶುಭವನ್ನು ತರೋದ್ರಲ್ಲಿ ಸರ್ವ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಏಕೈಕ ದಿನಗಳು ಸಿಗ್ತಕ್ಕಂಥದ್ದಿರುತ್ತೆ. ಏನೇ ತಪ್ಪು ಮಾಡಿದ್ರು ಒಂದು ಎಕ್ಸ್ಕ್ಯೂಸ್ ಅಂತಕ್ಕಂಥದ್ದಿರುತ್ತೆ, ಆ ಎಕ್ಸ್ಕ್ಯೂಸ್ ಡೇನೇ ಈ ಗಣೇಶ ಡೇ ಅಂತ ಕೂಡ ನಾನು. ಸ್ನೇಹಿತರೆ, ಪ್ರತಿಯೊಂದು ಕಾಲಕ್ಕೂ ಒಂದೊಂದು ಮಹತ್ವ ಇರೋ ಹಾಗೆ ಚತುರ್ಥಿ ದಿನ ನಾವು ಖಂಡಿತವಾಗಿ ಗಣೇಶನ ಆರಾಧನೆ ಕರೆದೇ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಯಾರು ಮನಸಾಪೂರ್ವಕವಾಗಿ ಗಣೇಶನನ್ನು ಆರಾಧನೆ ಮಾಡ್ತಾರೋ ಖಂಡಿತವಾಗಿ ಅವರ ವಿಘ್ನಗಳು ದೂರವಾಗಿ ಕಂಕಣ ಭಾಗ್ಯ, ಹಾಗೆ ಕೆಲಸ ಸಿಗ್ತಾ ಇಲ್ಲ ಗುರುಗಳೇ, ಕೆಲಸ, ಆರೋಗ್ಯದ ವಿಚಾರ ಎಲ್ಲದಕ್ಕೂ ಕೂಡ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ ನಾನು ಕೊಡ್ತೇನೆ. ಆ ಮಂತ್ರ ಜೊತೆ ಮಂತ್ರವನ್ನು ಹೇಗೆ ಗಣೇಶನಿಗೆ ನೂರ ಎಂಟು ಬಾರಿ ಅರ್ಚನೆಯನ್ನು ಮಾಡಬೇಕಾಗ್ತದೆ, ಯಾವ ಗರಿಕೆ ಅಂದರೆ ಯಾವ ವಸ್ತುಗಳನ್ನು ಇಡಬೇಕಾಗ್ತಕ್ಕಂಥದ್ದಿರುತ್ತೆ, ಖಂಡಿತವಾಗಿ ನಾನು ತಿಳಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ನೀವು ಶುಕ್ರವಾರ ಪ್ರತಿಷ್ಠಾಪನೆ ಮಾಡ್ತೀನಿ ಅಂದಾಗ ಗಣೇಶನನ್ನ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಕೂಡ ಒಳ್ಳೆಯ ಸಮಯ ಇದೆ. ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ಏಳು ಗಂಟೆ ಶುಕ್ರವಾರ ಇರ್ತಕ್ಕಂಥದ್ದಿರುತ್ತೆ. ಅದೇ ಶನಿವಾರ ಗುರುಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ತೀವಿ ಅಂದರೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಹತ್ತು ನಿಮಿಷದವರೆಗೂ ಶುಭ ಸಮಯವಿದೆ. ನೋಡ್ಕೊಳ್ಳಿ, ಶನಿವಾರ ಈ ಸಮಯ ಮತ್ತಾಲೆ ಲೇಟ್ ಆಯಿತು ಅಂತಂದರೆ ಖಂಡಿತವಾಗಿ ಚತುರ್ಥಿ ಮುಗಿಯುತ್ತೆ. ಚತುರ್ಥಿ ಮುಗಿದು ನಿಮಗೆ ಪಂಚಮಿ ಸ್ಟಾರ್ಟ್ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಇವೆರಡು ಸಮಯದಲ್ಲಿ, ಎರಡು ದಿನದಲ್ಲಿ ಯಾರ್ಯಾರು ಪ್ರತಿಷ್ಠಾಪನೆ ಮಾಡ್ಕೋಬೇಕೋ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗೆ ಗಣೇಶನಿಗೆ ಮೋದಕ ಪ್ರಿಯ. ನೋಡಿ, ಯಾರ್ಯಾರ ಜಾತಕದಲ್ಲಿ ಕೇತು ದೋಷ ಇದೆ ಎಂದಾಗಲೂ ಕೂಡ ನಾವು ಗಣೇಶನನ್ನ ಅಧಿದೇವತೆ ಆರಾಧನೆ ಮಾಡಿದಾಗ ಕೇತು ದೋಷ ಮೋಕ್ಷವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸಂಕಷ್ಟಗಳಿಗೆ ಮೋಕ್ಷ ಗಣೇಶ ಅದೇ ನಿಮಗೆ ವಿಘ್ನ ವಿನಾಶ ಮಾಡ್ತಕ್ಕಂಥದ್ದು. ಕೇತು ಅಧಿದೇವತೆ ಗಣೇಶ ಅಂದಾಗ ಸಲ್ಲ ಸಂಕಷ್ಟಗಳಿಗೆ ಮೋಕ್ಷ ಕೊಡ್ತಕ್ಕಂಥದ್ದಿರುತ್ತೆ ಸ್ನೇಹಿತರೆ. ಹಾಗಾಗಿ ಗಣೇಶನನ್ನೇ ಗರಿಕೆ ಮೋದಕ ಪ್ರಿಯ, ಇಪ್ಪತ್ತೊಂದು ಮೋದಕವನ್ನ ಇಡಿ. ಹಾಗೆ ಗರಿಕೆಯನ್ನ ಇಪ್ಪತ್ತೊಂದು ಇಡ್ತಕ್ಕಂಥದ್ದು, ಏಕದಂತ ಅಂತ ಕೂಡ ಕರೆದ್ವಿ. ಹಾಗೆ ವಿಶೇಷವಾಗಿ ನಮಗೆ ಗರಿಕೆಯ ಪೂಜೆಯಿಂದ ಕೂರ್ಚವನ್ನ ಹಾಕ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಗಣೇಶನಿಗೆ. ಕೂರ್ಚ ಅಂದ್ರೆ ಏನು ಗುರುಗಳೇ ಅಂತಂದ್ರೆ ಇಪ್ಪತ್ತೊಂದು ಗರಿಕೆಯನ್ನ ಕಟ್ಟಿ ಇಪ್ಪತ್ತೊಂದು ಗರಿಕೆಯನ್ನ ಕಟ್ಟಿ ಇಪ್ಪತ್ತೊಂದು ಗಂಟುಗಳನ್ನಾಗಿ ಮಾಡ್ತಕ್ಕಂಥದ್ದೇ ಕೂರ್ಚ ಆರ ಅಂತ ಕರೆದ್ವಿ. ಆ ಗಣಪತಿಗೆ ಕೂರ್ಚ ಆರವನ್ನ ಹಾಕಿ ನೀವು ಈ ಮಂತ್ರದಿಂದ ಅರ್ಚನೆಯನ್ನ ಮಾಡಿದ್ದೆ ಆದಲ್ಲಿ ಸರ್ವ ಸಂಕಷ್ಟಗಳು ದೂರ ಆಗೋದ್ರಲ್ಲಿ ಮಾತೇ ಇಲ್ಲ. ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ. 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 ಖಂಡಿತವಾಗಿ ಸಾಧ್ಯವಾದರೆ ನೂರ ಎಂಟು ಬಾರಿ ಅರ್ಚನೆಯನ್ನ ಮಾಡಿ, ಪುಷ್ಪಾರ್ಚನೆ, ಗರಿಕೆ ಅರ್ಚನೆ ಆದರೂ ಮಾಡ್ತಕ್ಕಂಥದ್ದು ಗಣೇಶನಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸರ್ವ ಸಂಕಷ್ಟಗಳನ್ನು ಪೂರೈಸ್ತಕ್ಕಂಥ ಏಕೈಕ ದೇವತೆ ಗಣಾಧ್ಯಕ್ಷ, ಮೊದಲ ಪೂಜೆ ಅಗ್ರ ಪೂಜೆ ಅಂತ ಕೂಡ ಕರೆದ್ವಿ. ಅನೇಕ ರೀತಿಯಲ್ಲಿ ಅನೇಕ ವಾ ಯಾವುದೇ ಆದಂಥ ರೀತಿ ರಿವಾಜುಗಳಿಲ್ಲ. ಒಂದು ತಿಳ್ಕೊಳ್ಳಿ, ಗಣೇಶನಿಗೆ ಯಾವುದೇ ಶುಭ ಸಮಯ ಅಶುಭ ಸಮಯ ಅಂತಕ್ಕಂಥದ್ದಿಲ್ಲ. ವಿಘ್ನವನ್ನು ನಾಶ ಮಾಡ್ತಕ್ಕಂಥವನಿಗೆ ಯಾವುದೇ ಆದಂಥ ಸಮಯವಿಲ್ಲ. ಆದರೂ ಕೂಡ ನಾವು ganesh chaturthi ಅಂತ ಇಟ್ವಿ. ಚತುರ್ಥಿಯ ದಿನದ ತಿಥಿಯಂದೇ ಶುಭ ಸಮಯ ಅಂತ ನೋಡಲಿಕ್ಕೆ ನಾವೊಂದು ಏನೋ ಒಂದು ವಿಚಾರವಾಗಿ ಆ ಸಮಯದಲ್ಲಿ ಇಟ್ಟರೆ ಒಳ್ಳೇದಾಗುತ್ತೆ ಅಂತಕ್ಕಂಥ ವಿಚಾರ. ಯಾವುದೇ ಒಂದು ಗಳಿಗೆಯಲ್ಲಿ ಇಟ್ಟರೆ ಗಣೇಶನಿಗೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ವಿಘ್ನಗಳಿಗೆ ರಾಜ, ವಿಘ್ನಗಳ ವಿಘ್ನಗಳನ್ನು ತೊಳೆದು ಹಾಕ್ತಕ್ಕಂಥ ಗಣೇಶನಿಗೆ ಯಾವ ಒಂದು ಕಾಲ ಆದ್ರೇನು ಎಂತ. ಹಾಗಾಗಿ ಗಣೇಶನಿಗೆ ಚತುರ್ಥಿ ತಿಥಿ ಇರೋದ್ರಿಂದ ಚತುರ್ಥಿ ತಿಥಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಹಾಗೆ ಅರ್ಚನೆಯನ್ನು ಮಾಡ್ಕೊಳ್ಳಿ, ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಗಣೇಶ ಆಯುರ ಆರೋಗ್ಯ ಐಶ್ವರ್ಯನ ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ ನಿಮಗೆ. ಖಂಡಿತವಾಗಿ ನಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.